ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪರಿಶ್ರಮ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ವಾರ್ಷಿಕ ಮಹಾಸಭೆ ಸಮಾರಂಭ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಅಭಿನವ ವೆಂಕಟೇಶ್ವರ ಮಹಾರಾಜರು, ಶ್ರೀ ಗಾಳೇಶ್ವರ ಮಠ ಮತ್ತು ಆರ್ ಎಚ್ ತೋಳಗಟ್ಟಿ ವಕೀಲರು ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಅಧ್ಯಕ್ಷರಾದ ನ್ಯಾಯವಾದಿ ಆರ್ ಎಚ್ ತೋಳಗಟ್ಟಿ ಇವರು ಮಾತನಾಡಿದರು. ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನ ಓದಿದರು. ಸಹಕಾರಿಯ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಜರುಗುವ ವಾರ್ಷಿಕ ಮಹಾಸಭೆಗೆ ಸಂಘದ ಆಡಳಿತ ಮಂಡಳಿಯ ಪರವಾಗಿ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಲು ನಮಗೆ ತುಂಬಾ ಸಂತಸವೆನಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾರ್ಚ್ ಮೂವತ್ತೊಂದಕ್ಕೆ ಮುಗಿಯುವ ವಾರ್ಷಿಕ ವರದಿಯನ್ನ ಮತ್ತು ಸಹಕಾರಿಯ ಅಡಾವೆ ಮತ್ತು ಲಾಭಹಾನಿಯ ಪತ್ರಿಕೆಯನ್ನು ನಿರ್ದೇಶಕರ ಮಂಡಳಿಯ ಪರವಾಗಿ ಎಲ್ಲರ ಮುಂದೆ ಸಾದರಪಡಿಸಿದರು. ದಿನಾಂಕ ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಭೆ ಸೇರಿ ಪ್ರಾರಂಭೋತ್ಸವವನ್ನು ವಿಜೃಂಭಣೆಯಿಂದ ಜರುಗಿಸಿ ಸಹಕಾರಿಯನ್ನ ಪ್ರಾರಂಭಿಸಲಾಯಿತು. ಇಲ್ಲಿಯವರೆಗೆ ಸರ್ವಾಂಗೀಣ ಪ್ರಗತಿಯ ಪಥದಲ್ಲಿ ನಡೆದಿದೆ ಎಂದು ಇನ್ನೂ ಹತ್ತು ಹಲವು ವಿಷಯವನ್ನ ಪ್ರಸ್ತಾರ ಪ್ರಸ್ತಾಪಿಸಿದರು. ಮುಖ್ಯ ಅತಿಥಿಯಾದ ಆಡಳಿತ ಮಂಡಳಿ ಅಧಿಕಾರಿಗಳಿಗೆ ಸಂಘದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಎಂದು ಕಿವಿ ಮಾತು ಹೇಳಿದರು. ನಿರ್ದೇಶಕ, ರಾಜ್ಯ ಸಹಕಾರ ಸಂಯುಕ್ತ ಸಹಕಾರಿ ಧಾರವಾಡ ಜಿಎನ್ ಪಾಟೀಲ್. ಈ ಸಂದರ್ಭದಲ್ಲಿ ಕುಲಕರ್ಣಿ, ನಿವೃತ್ತ ಸಹಕಾರ ಅಭಿವೃದ್ಧಿ ಅಧಿಕಾರಿ ರಾಜೇಂದ್ರ she Nadgoudar, G N Patil, Basavaraj B Hirereddy, V G Kulkarni, Jagadish B Devareddy, Ganesh B Eni, Chidanand Muguli, Amin Sab M Ali Sabannavar, Suresh L Dulkolli ಇನ್ನೂ ಹಲವರು ಉಪಸ್ಥಿತರಿದ್ದರು.
ನಾಲ್ಕು ಲಕ್ಷ ಮೂವತ್ತೈದು ಸದಸ್ಯರನ್ನ ಆ, ಷೇರು ಬಂಡವಾಳವನ್ನು ಹೊಂದಿ ಈ ಪೂಜ್ಯರ ಮತ್ತು ಎಸ್ ಆರ್ ಪಾಟೀಲ್ ಸಾಹೇಬರ ಒಂದು ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿತ್ತು. ಈ ಆ ಉದ್ಘಾಟನೆಗೊಂಡ ನಂತರ ಬಹುಶಃ ನಾವು ಕಳೆದ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಹಣಕಾಸಿನ ಒಂದು ವ್ಯವಹಾರವನ್ನು ಪ್ರಾರಂಭ ಮಾಡಿದ್ವು ಅಕ್ಟೋಬರ್. ಅಂದ್ರೆ ಇನ್ನೂ ನಾವು ಒಂದು ವರ್ಷದ ಒಳಗಡೆನೆ ಇದ್ದೀವಿ. ನಾವು ನಡೆದ್ರೆ ಕೂಡ ಇನ್ನೂ ನಮ್ಮ ಟ್ರಾನ್ಸಾಕ್ಷನ್ ನಡೆದು ಇನ್ನೂ ವರ್ಷದೊಳಗಡೆ. ಇವತ್ತು ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಒಂದು ಅಡಾವೆ ಪತ್ರನೂ ಕೂಡ ಇದು ಮಾಡಿದೆ. ಆ ಅಡಾವೆ ಪತ್ರ ಇದರ ಪ್ರಕಾರ ಅದನ್ನ ನಮ್ಮ ಕಾರ್ಯದರ್ಶಿಯಾದಂಥ ಚಿದಾನಂದ ಮುಗುಳಿ ಅವರು ಅದನ್ನ ನಂತರ ಸಾದರಪಡಿಸುತ್ತಾರೆ. ಒಂದು ವಿಷಯನ ಹೇಳಿಕೆ ಬಯಸ್ತೇನೆ. ಕೇವಲ ಮೂರು ನೂರ ಒಳಗೊಂಡಂತ ಈ ಸಂಸ್ಥೆ ಈ, ಆ, ಇಂದು ಆ, ಐದುನೂರ ಏಳು ಸದಸ್ಯರನ್ನು, ಒಟ್ಟು ಐದುನೂರ ಏಳು ಸದಸ್ಯರನ್ನು ಹೊಂದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತದೆ ಬಂಧುಗಳೇ. ಮೂರು ಷೇರು ಬಂಡವಾಳ ಈಗ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ನಾವೇನು ಅಡಾವೆ ಪತ್ರಗಳನ್ನು ವಿತರಿಸಿದ್ದೇವೋ ಅದರಲ್ಲಿ ಇರತಕ್ಕಂಥ ಸಂಪೂರ್ಣ ಮಾಹಿತಿ, ಅಂಕಿ ಸಂಖ್ಯೆಗಳು ಈಗ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಅಂದ್ರೆ ಈಗ ಕಳೆದ ಏಳು ತಿಂಗಳ ಹಿಂದಿನ ಅಂಕಿ ಸಂಖ್ಯೆಗಳ. ಆವಾಗ ಶೇರ್ ಕ್ಯಾಪಿಟಲ್ ಎಷ್ಟಿತ್ತಂದ್ರೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏಳು ಲಕ್ಷ ಹದಿನೈದು ಸಾವಿರ ಎರಡ್ನೂರ ತೊಂಬತ್ತು ರೂಪಾಯಿ. ಆದ್ರೆ ಈಗ ಸದ್ಯ ನಮ್ಮಲ್ಲಿ ನಮ್ಮ ಸಹಕಾರಿ ಸಹಕಾರಿಯು ಇಪ್ಪತ್ತೇಳು ಲಕ್ಷ ನಲವತ್ನಾಲ್ಕು ಸಾವಿರ ಒಂಬೈನೂರ ಐವತ್ತು ರೂಪಾಯಿಗಳನ್ನ ಷೇರು ಬಂಡವಾಳವನ್ನು ಹೊಂದಿದೆ ಅಂತ ಹೇಳಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಅದೇ ರೀತಿ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅರವತ್ತಾರು ಲಕ್ಷ ಒಂದು ಸಾವಿರದ ಐದುನೂರ ಐವತ್ತೊಂಬತ್ತು ಠೇವಣಿಯನ್ನು ಹೊಂದಿದಂಥ ಸಂಸ್ಥೆ ಇಪ್ಪತ್ತೊಂದು ಲಕ್ಷ ನಲವತ್ನಾಲ್ಕು ಸಾವಿರ ಐದುನೂರ ಇಪ್ಪತ್ತೆಂಟು ರೂಪಾಯಿ ಹಣವನ್ನು ಹೊಂದಿದೆ.